ಈ ಮೈಕಲ್ ಜಾಕ್ಸನ್ ಸ್ಟೆಪ್ ಹಾಕ್ಬಿಟ್ಟು ಮೈಕೈಲ್ಲ ನೋವು. ಯಪ್ಪ. ಪರವಾಗಿಲ್ಲ ಕಣ್ರಿ ಸರಣಿಯವ್ರೇ, ಸೆಟ್ಟೆಲ್ಲ ನಾನು ಹೇಳ್ದಂಗೆ ಯಾಕಿಸ್ಬಿಟ್ಟಿದ್ದೀರಿ. ವಾ, ಜಡ್ಜಸ್ಕೊಂಡು ನಾನು ಹೇಳ್ದವ್ರನ್ನೇ ಕರೆಸ್ಬಿಟ್ಟಿದ್ದೀರಿ. ಭಟ್ರು ಸರ್, ನಿಮ್ ಗಾಳಿಪಟ ಪಿಕ್ಚರ್ ಅಂದ್ರೆ ನನ್ಗೆ ಭಾರಿ ಇಷ್ಟ. ಯಾಕೆ ಹೇಳ್ರಿ? ಎಲ್ಲ ಮೂಲ ಇಟ್ಕೊಂಡ್ ಕಥ ಮಾಡ್ರೆ ನೀವ್ ಒಂದಿ ಬಾಲ ಇಟ್ಕೊಂಡ್ ಕಥ ಮಾಡಿದ್ರಲ್ಲ, ಅದಕ್ಕೆ. ಈಗಲೂ ಊರ್ ಕಡೆ ಒಂದ್ ಗಾದೆ ಮಾತದೆ, ಸೆಟ್ರಿಗೆ ಚಾರ್ಲಿ ಚಿಂತೆ ಆದ್ರೆ ಭಟ್ರಿಗೆ ಬಾಲು ಚಿಂತೆ ಅಂತ. ರಕ್ಷಿತಕ್ಕವು.
ಏನಪ್ಪ?
ಚೆನ್ನಾಗಿದಾರ್ಯಾ?
ಏನೋ ಅಪ್ಪ.
ಮನೇಲಿ ಪ್ರೇಮಣ್ಣ ಚೆನ್ನಾಗಿದಾರಾ?
ಏನೋ ಅಪ್ಪ.
ಅಂತ ನಾನು ಕೇಳುದಿಲ್ಲ. ಯಾಕೆ ಹೇಳ್ರಿ?
ಯಾಕೆ?
ನೀವ್ ಇಲ್ಲಿರ್ಬೇಕಾದ್ರೆ ಅವರು ಮನೇಲಿ ಚೆನ್ನಾಗೇ ಇರ್ತಾರೆ ಅಂತ ನನಗೆ ಗೊತ್ತು. ಜಗೇಶಣ್ಣ, ಈ ಕಾಮಿಡಿ ಕಿಲಾಡಿಗಳು ವಿನ್ ಆಗ್ಬೇಕು ಅಂತಾನೆ ನನ್ನ ಹತ್ರ ಒಂದು ಪ್ಲಾನ್ ಅದ. ಯಾವ ಪ್ಲಾನ್ ಅಂತ ಕೇಳ್ರಿ.
ಯಾವ ಪ್ಲಾನು?
Com plan.